ನಿನ್ನ ಕೈ ಮುಗಿದ್ ಕೇಳ್ಕೊತೀನಿ, ಒಂದು ಮನವಿ ಇದೆ. ಹಾಗೂ ನಿನ್ನ ವಿಚಾರ ಗೊತ್ತಿಲ್ಲದೆ ಇರೋ ಕೆಲವು ಸ್ನೇಹಿತರು ನನ್ನ ಹತ್ರ ಬಂದು ನನ್ನ ಮಗಳ ಬಗ್ಗೆ ವಿಚಾರಿಸ್ತಾರೆ. ಆಗ ನಾನು ನಮ್ ಮಗಳು ನಮ್ ಪಾಲಿಗೆ ಸತ್ತು ಹೋಗಿದ್ದಾಳೆ ಅಂತಾನೆ ಹೇಳ್ಕೊಂಡ್ ಬರ್ತಿದೀವಿ ಕಡೆ. ನೀನು ಅಷ್ಟೇ, ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ವಿಚಾರಿಸಿದ್ರೆ ಅವರು ನನ್ನ ಪಾಲಿಗೆ ಸತ್ತು ಹೋಗಿದ್ದಾರೆ ಅಂತಾನೆ ಹೇಳ್ಬಿಡೆ.
Nandagokula Nandagokula. ಎಷ್ಟು ದಿನ ಆಯ್ತಪ್ಪ ನಿಮ್ಮನ್ ನೋಡಿ. ನಿಮ್ಮನ್ ನೆನ್ಸ್ಕೊಂಡಾಗ್ಲೆಲ್ಲ ಅಮ್ಮನ್ನ, ಮೋಹನನ್ನ, ನಿಮ್ಮನ್ನ ನೋಡ್ಬೇಕು ಅನ್ಸ್ತಿರುತ್ತೆ, ಮನೆಗ್ ಓಡ್ ಬಂದ್ಬಿಡ್ಬೇಕು ಅನ್ಸುತ್ತೆ. ಆದ್ರೆ ನಿಮಗ್ ನನ್ ಮೇಲ್ ಕೋಪ ಕಮ್ಮಿ ಆಗಿದ್ಯೋ ಇಲ್ವೋ ಅನ್ನೋ ಬಯಕೆ ಸುಮ್ನಾಗ್ಬಿಟ್ಟಿದೀನಪ್ಪ. ನಿಮ್ಗೊಂದ್ ವಿಷಯ ಗೊತ್ತಾಪ್ಪ? ನನ್ ಗಂಡ, ನನ್ ಗಂಡನ್ ಮನೆಯವರೆಲ್ಲ ನನ್ನ ತುಂಬಾ ಚೆನ್ನಾಗ್ ನೋಡ್ಕೋತಿದಾರೆ, ಮಹಾರಾಣಿ ತರ ನೋಡ್ಕೋತಿದಾರೆ ನನ್ನನ್ನ. ನನ್ ಮದ್ವೆ ಆದ್ಮೇಲೆ ನನ್ ಹೇಗೆಲ್ಲ ಇರ್ಬೇಕು ಅಂತ ನೀವ್ ಅನ್ಕೊಂಡಿದ್ರು ಅದಕ್ಕಿಂತ ತುಂಬಾ ಚೆನ್ನಾಗಿದ್ದೀನಪ್ಪ, ನನ್ ಮೇಲೆ ಆಣೆ. ನನ್ ಗಂಡ ಎಷ್ಟ್ ಚೆನ್ನಾಗ್ ನೋಡ್ಕೋತಾನೆ ಅಂತ ಅಪ್ಪ ಅಮ್ಮನ ಹತ್ರ ಹೇಳ್ಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆಪ್ಪ. ಈಗಷ್ಟೇ ಈಗಷ್ಟೇ ದೇವ್ರ ಹತ್ರ ನನ್ನ ಅಪ್ಪ ಅಮ್ಮನ್ ತೋರ್ಸು ಅಂತ ಬೇಡ್ಕೋತಿದ್ದೆ. ಅಷ್ಟು ಬೇಗ ದೇವ್ರು ನನ್ನ ಅರ್ಧ ಆಸೆನ ಈಡೇರ್ಸ್ಬಿಟ್ಟ ನೋಡಿ ಅಪ್ಪ. ನನಗ್ ಗೊತ್ತು ನಿಮಗೆ ನನ್ ಮೇಲೆ ಕೋಪ ಇದೆ, ನೀನ್ ಇನ್ ಯಾವತ್ತೂ ನನ್ ಮುಖ ತೋರ್ಸ್ಬೇಡ ಅಂತ ನೀವ್ ಹೇಳಿರ್ಬೋದು. ಅದು ದಯವಿಟ್ಟು ಸುಮ್ನೆ ಇರ್ಬೇಡಿ ಅಪ್ಪ, ಏನಾದ್ರೂ ಮಾತಾಡಿ ಅಪ್ಪ. ಅಮ್ಮನ್ನ ಗಟ್ಟಿಯಾಗಿ ತಪ್ಕೊಳ್ಬೇಕು ಅನ್ನಿಸ್ತಿದೆ. ನಿಮ್ ತೋಳಲ್ಲಿ ಮತ್ತೆ ಪುಟ್ಟ ಕಂದ ಆಗಿರ್ಬೇಕು ಅನ್ನಿಸ್ತಿದೆ ಅಪ್ಪ. ದಯವಿಟ್ಟು ದಯವಿಟ್ಟು ಇದಕ್ಕೆ ಅವಕಾಶ ಮಾಡ್ಕೊಡಿ ಅಪ್ಪ.
ಯಾರು ನೀವು?
ಅಪ್ಪ,
ನಿಮ್ಮನ್ನೇ ಕೇಳ್ತಿರೋದು. ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ. ನೀವು ಬೇರೆ ಯಾರನ್ನೋ ನಾನು ಅನ್ಕೊಂಡು ಮಾತಾಡ್ತಿದ್ದೀರಿ ಅಂತ ಅನ್ಸುತ್ತೆ. ಬಹುಶಃ ನಿಮ್ ತಂದೆನೂ ನನ್ನ ಹಾಗೆ ಇದ್ರು ಅಂತ ಕಾಣಿಸುತ್ತೆ. ನಾನ್ ನಿಮ್ ತಂದೆ ಅಲ್ಲ. ನಮ್ಗೂ ಒಬ್ಳು ಮಗಳಿದ್ಲು ನಿಮ್ಮ ಹಾಗೆ, ಮೀನಾ ಅಂತ. ಕೆಲವು ದಿನಗಳ ಅವಳು ನಮ್ಮನ್ ಬಿಟ್ಟು ಹೊಟ್ಟು ಹೋದ್ಲು, ನಮ್ ಪಾಲಕ್ ಸತ್ತು ಹೋದ್ಲು.
ಅಪ್ಪ ಪ್ಲೀಸ್ ಅಪ್ಪ, ಹೀಗೆಲ್ಲ ಮಾತಾಡ್ಬೇಡಿ ಅಪ್ಪ, ಪ್ಲೀಸ್ ಅಪ್ಪ.
ಬಾಯಿ ಇನ್ನೊಂದ್ ಸರ್ತಿ ನೀನ್ ಹೊಲಸ್ ಬಾಯಿಂದ ಅಪ್ಪ ಅಂತ ಕರಿಬೇಡ ನನ್ನನ್ನ. ಅಪ್ಪ ಅಮ್ಮನ ಜೀವಂತ ಶವ ಮಾಡ್ಬಂದು ಈಗ ಮತ್ತೆ ನಾನ್ ಸಿಕ್ಕ ತಕ್ಷಣ ಅಪ್ಪ ಅಂತ ಮಾತಾಡ್ಸೋಕ್ ಹೇಗೆ ಮನ್ಸು ಬರುತ್ತೆ ನಿನ್ಗೆ? ಛೀ!
ಇವತ್ತು ನೀನ್ ಹೇಳ್ದಾಗೆ ನಿನ್ ಗಂಡನ ಮನೆಯಲ್ಲಿ ನೀನ್ ಚೆನ್ನಾಗೇ ಇರಬಹುದು ಕಣೆ. ಆದ್ರೆ ಹೆತ್ತ ಕರುಳಿನ ಶಾಪ ನಿನಗ್ ತಟ್ಟದೆ ಇರೋದಿಲ್ಲ. ನಿನಗ್ ಕೈ ಮುಗಿದ್ ಕೇಳ್ಕೊತೀನಿ, ಒಂದು ಮನವಿ ಇದೆ. ಹಾಗೂ ನಿನ್ನ ವಿಚಾರ ಗೊತ್ತಿಲ್ಲದೆ ಇರೋ ಕೆಲವು ಸ್ನೇಹಿತರು ನನ್ನ ಹತ್ರ ಬಂದು ನನ್ನ ಮಗಳ ಬಗ್ಗೆ ವಿಚಾರಿಸ್ತಾರೆ. ಆಗ ನಾನು ನಮ್ ಮಗಳು ನಮ್ ಪಾಲಿಗೆ ಸತ್ ಹೋಗಿದ್ದಾಳೆ ಅಂತಾನೆ ಹೇಳ್ಕೊಂಡ್ ಬರ್ತಿದೀವಿ ಕಣೆ. ನೀನು ಅಷ್ಟೇ, ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ವಿಚಾರಿಸಿದ್ರೆ ಅವರು ನನ್ನ ಪಾಲಿಗೆ ಸತ್ ಹೋಗಿದ್ದಾರೆ ಅಂತಾನೆ ಹೇಳ್ಬಿಡೆ. ಇನ್ ಮುಂದೆ ಅಪ್ಪಿ ತಪ್ಪಿ ಈ ರಸ್ತೆಲಿ ಓಡಾಡ್ಬೇಕಾದಾಗ ನಾನೇನಾದ್ರೂ ನೀನ್ ಕಣ್ಣಿಗ್ ಬಿದ್ರೆ ದಯವಿಟ್ಟು ಮಾತಾಡ್ಸ್ಬೇಡ್ವೆ. ಇಷ್ಟು ವರ್ಷಗಳಿಂದ ನಾನ್ ಸಂಪಾದನೆ ಮಾಡ್ಕೊಂಡ್ ಬಂದಿದ್ದ ಮಾನ ಮರ್ಯಾದೆ ಎಲ್ಲ ನಿನ್ ಮದುವೆಯಿಂದ ಕೊಚ್ಕೊಂಡ್ ಹೋಯ್ತು. ಎಲ್ಲೋ ಅಲ್ಪ ಸ್ವಲ್ಪ ಉಳ್ಕೊಂಡಿದೆ, ಅದನ್ನು ಕೊಚ್ಕೊಂಡು ಹೋಗೋ ಹಾಗೆ ಮಾಡ್ಬೇಡ್ವೆ.
ಹಲೋ,
ಏನ್ ಮೇಡಮ್, ಹೇಗಿದ್ದೀರಾ?
ಕೇಶವ, ಈಗಷ್ಟು ಆಫೀಸಿಂದ ಹೊರಟಿದ್ದೀನಿ, ಮನೆಗ್ ಬರ್ತಾ ಇದ್ದೀನಿ, ಮನೇಲೆ ಮಾತಾಡೋಣ.
ಹಲೋ ಹಲೋ ಹಲೋ, ನಾನು ಈಗ್ಲೇ ಮಾತಾಡ್ಬೇಕು.
ಸರಿ, ಏನ್ ಮಾತಾಡ್ಬೇಕು ಹೇಳು.
ಏನು, ಏನಾಯ್ತು? ಯಾಕೆ ಮೂಡ್ ಆಫ್ ಆಗಿದೆ?
ಇವತ್ತು ಆಫೀಸಲ್ಲಿ ತುಂಬಾ ಕೆಲ್ಸ ಇತ್ತು ಕೇಶವ.
ನಿನ್ ಧ್ವನಿ ಕೇಳಿ ಈ ಪ್ರಶ್ನೆ ಕೇಳ್ತಿಲ್ಲ ನಾನು, ಕೆಂಪಾಗಿರೋ ಕಣ್ಣು ನೋಡಿ ಈ ಪ್ರಶ್ನೆ ಕೇಳ್ತಿದ್ದೀನಿ.
ನನ್ ಕಣ್ ಕೆಂಪಾಗಿದೆ ಅಂತ ನಿನ್ಗೆ ಹೇಗ್ ಗೊತ್ತು? ಎಲ್ಲಿದ್ಯಾ ನೀನು?
ಹ್ಮ್, ತಲೆ ಎತ್ತಿದ್ರೆ ಕಾಣ್ತೀವಪ್ಪ. ಹೇಗಿತ್ತು ಸರ್ಪ್ರೈಸ್? ಯಾಕ್ ಮೀನಾ ಒಂಥರ ಇದೆಯಾ?
ಕೇಶವ, ಆಫೀಸ್ಗೆ ಹೋಗ್ಬೇಕಾದ್ರೆ ದಾರಿಲಿ ಅಪ್ಪ ಸಿಕ್ಕಿದ್ರು ಕಣೋ.
ಏನಂದ್ರು? ನಮ್ಮ ಮೇಲೆ ಕೋಪ ಕಡಿಮೆ ಆಗಿದ್ಯಾ?
ನಮ್ಮೇಲ್ ದ್ವೇಷ ಇದೆ ಕಣೋ, ದ್ವೇಷ ಬೇಗ ಕಮ್ಮಿ ಆಗಲ್ಲ ಅಲ್ವಾ?
ಹೋಗ್ಲಿ ಬಿಡು ಮೀನಾ, ಪಾಪ ಅವರಾದ್ರೂ ಏನ್ ಮಾಡಕ್ಕಾಗತ್ತೆ? ತಂದೆ ತಾಯಿಗೆ ಮಕ್ಳು ಮದ್ವೆಗಿಂತ ಅವ್ರ ಜೀವನದಲ್ಲಿ ಬೇರೆ ಏನೂ ಇರಲ್ಲ ಕಣೆ. ಆ ವಿಷಯದಲ್ಲಿ ಅವ್ರ ವಿರುದ್ಧವಾಗಿ ಏನಾದ್ರೂ ನಡೆದ್ರೆ ಆಕಾಶ ಭೂಮಿ ಒಂದ್ ಮಾಡ್ಬಿಡ್ತಾರೆ. ಈಗ ನಮ್ಮಪ್ಪ ನಿಮ್ಮಪ್ಪನ ವಿಷಯದಲ್ಲೂ ಅದೇ ಆಗಿರೋದು.
ನನಗಾಗ್ತಿಲ್ಲ ಕೇಶವ, ಅಪ್ಪ ಅಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಆದ್ರೆ ನನಗ್ ಗೊತ್ತು ಅವ್ರಿಗೆ ಮುಂಚೆ ತರ ನನ್ ಜೊತೆ ಅನ್ಯೋನ್ಯವಾಗಿ ಮಾತಾಡಕ್ ಆಗಲ್ಲ ಅಂತ. ಆದ್ರೆ ಅವ್ರ ಹತ್ರ ನಾನ್ ಕೇಳ್ತಿರೋದೇನು? ನನ್ ಕ್ಷಮೆ. ಆ ಕ್ಷಮೆಗೂ ನನಗೆ ಯೋಗ್ಯತೆ ಇಲ್ವಾ ಕೇಶವ?
ಅಳುಬೇಡ ಕಣೆ, ನೋಡು ಇದು ರಸ್ತೆ, ಜನ ಎಲ್ಲ ಓಡಾಡ್ತಿರ್ತಾರೆ, ಸಮಾಧಾನ ಮಾಡ್ಕೋ.
ಮೀನಾ, ನೀನ್ ಈಗ ರೋಡ್ ಮಧ್ಯದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ರೆ ನೋಡ್ ಜನ ಏನ್ ಅನ್ಕೊಳ್ಳಲ್ಲ? ಯಾರೋ ಪೊಲೀ ಚುಡಾಯಿಸ್ತಿದ್ದಾನೆ ಅನ್ಕೊಂಡು ನಾಲ್ಕು ತದುಕ್ತಾರಷ್ಟೇ. ನಿಮ್ಮ ಅಪ್ಪಂಗೋಸ್ಕರ ಧರ್ಮದಲ್ಲಿ ತಿನ್ನಕ್ ನಾನು ರೆಡಿ ಇಲ್ಲ. ಹಾಯ್ ಮೀನಾ, ಎಲ್ಲ ಸೌಖ್ಯನಾ?
ಕೇಶವ, ಮಾವನ ಹತ್ರ ಯಾವಾಗ ಮಾತಾಡ್ತೀಯಾ?
ಅಪ್ಪನ ಹತ್ರನಾ? ಯಾವಾಗ್ಲೂ ಮಾತಾಡ್ತಿರ್ತೀನಲ್ಲ.
ಕೇಶವ, ನನಗೆ ಕೋಪ ಬರ್ಸ್ಬೇಡ. ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಗೊತ್ತಿದ್ದೆ ತಾನೆ?
ಗೊತ್ತು ಮೀನಾ, ಆದ್ರೆ ನೀನ್ ಕೋಪ ಮಾಡ್ಕೊಂಡ್ರೆ ತುಂಬಾ ಕ್ಯೂಟಾಗಿ ಕಾಣಿಸ್ತೀಯ, ಅದಕ್ಕೆ ಡೌ ಮಾಡ್ತಿದ್ದಷ್ಟೇ. ಅಪ್ಪನ ಹತ್ರ ಈ ವಿಷಯ ಯಾವಾಗ ಬೇಕಾದ್ರೂ ಕೇಳ್ಬೋದು, ಆದ್ರೆ ಅವ್ರು ಒಪ್ತಾರ ಇಲ್ವಾ ಅನ್ನೋ ಟೆನ್ಷನ್.
ನೋಡು ಕೇಶವ, ಮದ್ವೆ ಆದವರು ಹನಿಮೂನ್ಗೆ ಹೋಗೋದು ಸರ್ವೇ ಸಾಮಾನ್ಯ. ಇದನ್ನ ಮಾವನ್ಗೆ ಅರ್ಥ ಮಾಡ್ಸು, ಅರ್ಥ ಮಾಡ್ಕೋತಾರೆ. ನಾನ್ ನಿನ್ ಜೊತೆಗ್ ಬರ್ತೀನಿ, ಮಾವ ಇಲ್ಲ ಅನ್ನಲ್ಲ.
ಹಾ ಮೀನಾ, ಅಪ್ಪ ಇಲ್ಲ ಅನ್ನಲ್ಲ, ಅವ್ರಿನ್ನೂ ನಮ್ಮಿಬ್ರು ಮದ್ವೆನ ಒಪ್ಕೊಂಡಿಲ್ಲ. ಅದಕ್ಕೂ ಮುಂಚೆನೆ ಹೋಗಿ ಹನಿಮೂನ್ ಬಗ್ಗೆ ಮಾತಾಡೋದು ಸರಿ ಅನ್ನಿಸ್ತಿಲ್ಲ.
ನಮ್ ಮದ್ವೆ ಒಪ್ಕೊಳ್ದೇ ಇದ್ದಿದ್ರೆ ನಮ್ನ ಮನೆ ಒಳಗ್ ಸೇರ್ಸ್ತಿದ್ರ ಹೇಳು? ಈ ರೂಮ್ ನಮ್ಮಿಬ್ರಿಗೂ ಬಿಟ್ಕೊಡ್ತಿದ್ರ ಹೇಳು? ಮಾವ ನಮ್ಮಿಬ್ರು ಮದ್ವೆನ ಒಪ್ಕೊಂಡಿದ್ದಾರೆ, ಆದ್ರೆ ಒಪ್ಕೊಂಡಿದೀನಿ ಅಂತ ತೋರ್ಸ್ಕೊತಿಲ್ಲ ಅಷ್ಟೇ. ಬಾ, ಮಾವನ ಹತ್ರ ಮಾತಾಡೋಣ, ನಾನು ಬರ್ತೀನಿ.
ಮೀನಾ, ನೀನಾ? ಬೇಡ ಬೇಡ, ನಾನೋಗ ಅಪ್ಪನ ಹತ್ರ ಮಾತಾಡ್ತೀನಿ.
ಆಹಾ, ಗೊತ್ತು ಕೇಶವ, ನೀನ್ ಯಾರು ಹೇಳು? ದೊಡ್ಡಬಳ್ಳಾಪುರದ ಗಟ್ಟಿ ಗುಂಡಿಗೆ ಗಂಡ್ಸು ಅಲ್ವಾ? ನೀನ್ ಅಪ್ಪನ ಹತ್ರ ಮಾತಾಡ್ತೀನಿ ಅಂತ ಹೋಗ್ತೀಯಾ, ಅದ್ರಲ್ಲಿ ಮಾತಾಡಲ್ಲ, ಮತ್ ಹಾಗೆ ವಾಪಸ್ ಬರ್ತೀಯಾ, ಮಾವ ಒಪ್ಕೊಂಡಿಲ್ಲ ಅಂತ ಹೇಳ್ತೀಯಾ.
ಮೀನಾ ಮೀನಾ ಮೀನಾ, ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡ್ತಿನ ಪಕ್ಕದಲ್ಲಿ ಇಟ್ಕೊಂಡು ಅಪ್ಪನ ಹತ್ರ ಹೋಗಿ ಹನಿಮೂನಿಗೆ ಕಳಿಸ್ಕೊಡಿ ಅಂತ ಕೇಳೋದು ಎಷ್ಟು ಕೆಟ್ಟಾಗಿರುತ್ತೆ ಗೊತ್ತಾ? ತುಂಬಾ ಅಭಾಸವಾಗಿರುತ್ತೆ.
ಯಾಕೋ ಯಾಕೋ ಈ ಗಂಡಂದ್ರು ಹೆಂಡತಿ ಮನ್ಸನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ಹೆಂಡತಿ ಆದವಳು ಗಂಡನ ಜೊತೆ ಏಕಾಂತವಾಗಿ ಕಾಲ ಕಳಿಬೇಕು ಅನ್ಕೊಳ್ಳೋದು ತಪ್ಪಾ? ಹಾಗಾದ್ರೆ ಹೆಂಡತಿಯಾಗಿ ನಾನು ಜೀವನದಲ್ಲಿ ಯಾವ್ದಕ್ಕೂ ಆಸೆನೆ ಪಡ್ಬಾರ್ದಾ? ವಿಧಿಯೇ ವಿಧಿಯೇ ದುರ್ವಿಧಿಯೇ, ನನ್ ಮನ್ಸ್ ಕಣ್ಣೀರ್ ಆಗ್ತಾ ಇದ್ರು ನನ್ ಗಂಡನ್ ಕೈ ಕಣ್ಣೀರ್ ಒರ್ಸೋದಕ್ಕೆ ಮನ್ಸೇ ಮಾಡ್ತಿಲ್ವಲ್ಲಪ್ಪ. ನಾನ್ ನನ್ ಸಂಕಟ, ದುಃಖ, ಹಿಂಸೆ, ನೋವು ಯಾರ ಹತ್ರ ಹೇಳ್ಕೊಳ್ಳಿ ಇದನ್ನೆಲ್ಲ?
ಮೀನಾ ಮೀನಾ ಮೀನಾ, ನಿಮ್ಮಪ್ಪ ನಿನ್ನ ಗೌರ್ಮೆಂಟ್ ಕೆಲ್ಸಕ್ಕೆ ಸೇರು ಅಂತ ಹೇಳಿ ಒಳ್ಳೆ ಕೆಲಸ ಮಾಡಿದ್ರು ಕಣೆ. ಅಕಸ್ಮಾತ್ ನೀನೇನಾದ್ರೂ ಸೀರಿಯಲ್ ಆಕ್ಟರ್ ಆಗಿದ್ದಿದ್ರೆ ನಿನ್ಗೆ ಬೆಸ್ಟ್ ಕಿರಾತಕ್ಕೆ ಅವಾರ್ಡ್ ಸಿಕ್ಕಿರೋದು.
ನೋಡು ಕೇಶವ, ನೀನ್ ಈ ವಿಷಯನ ಮಾವನ ಹತ್ರ ಮಾತಾಡ್ಲಿಲ್ಲ ಅಂದ್ರೆ ನಾನು ನಿನ್ ಜೊತೆ ಮಾತಾಡಲ್ಲ.
ಆಹಾ, ಬ್ರಹ್ಮಾಸ್ತ್ರ ಬೇಡ ಮೀನಾ. ನೀನ್ ನನ್ ಜೊತೆ ಮಾತ್ ಬಿಡೋದು, ನಾನ್ ನಿನ್ನಿಂದ ಮಾತಾಡು ಮಾತಾಡು ಅಂತ ಓಡಾಡೋದು, ಇದಕ್ಕಿಂತ ಅಪ್ಪನ ಹತ್ರ ಹೋಗಿ ಹನುಮನ್ ವಿಷಯ ಮಾತಾಡೋದೇ ಬೆಸ್ಟ್.
ಮಾವನ ಹತ್ರ ಆರಾಮಾಗಿ ಮಾತಾಡು, ಧೈರ್ಯವಾಗಿ ಮಾತಾಡು.
ಅಪ್ಪ, ಲೆಕ್ಕ ಎಲ್ಲ ಮುಗೀತು.
ದುಡ್ಡೆಲ್ಲ ಸರಿ ಇದೆಯಾ?
ಇಲ್ಲಪ್ಪ, ಇನ್ನೂರು ರೂಪಾಯಿ ಕಮ್ಮಿ ಬರ್ತಾ ಇದೆ.
ಇನ್ನೂರು ರೂಪಾಯಿ ಕಮ್ಮಿ ಬರ್ತಾ ಇದೆಯಾ?
ಅಪ್ಪ, ಅದು ನಾನೇ ತಗೊಂಡಿದ್ದು. ಅದು ಮಧ್ಯಾಹ್ನ ಡೆಲಿವರಿ ಕೊಟ್ಟು ಬರುವಾಗ ಮೀನಾ ಸಿಕ್ಕಿದ್ಲು. ಇಬ್ರು ಕಾಫಿ ಕುಡಿಯೋಣ ಅಂತ ಹೋಟ್ಲಿಗೆ ಹೋದ್ವಿ, ಅಲ್ಲಿ ಖರ್ಚಾಯ್ತಪ್ಪ.
ಮತ್ತೆ ಇಷ್ಟೊತ್ತು ಯಾಕೆ ಹೇಳಲಿಲ್ಲ? ಓ, ಗೊತ್ತಾಗದೇ ಇದ್ರೆ ಹಾಗೆ ಇದ್ಬಿಡ್ಲಿ ಅಂತನಾ?
ನಿಜವಾಗ್ಲೂ ಆ ಥರ ಅಲ್ಲ.
ಜುಜುಬಿ ಇನ್ನೂರು ರೂಪಾಯಿ ಅಂತ ತಾತ್ಸಾರನಾ ನಿಂಗೆ?
ಏ, ಅವನು ಆ ಥರ ಯೋಚನೆ ಮಾಡಿರಲ್ಲ.
ಗಿರಿಜಾ, ನೀನ್ ಮಾತಾಡ್ಬೇಡ ಸುಮ್ಮನೆ. ಮದ್ವೆ ಆಗಿದ್ದೇ ಆಗಿದ್ದು, ಮನ್ಸೋ ಇಚ್ಛೆ ದುಡ್ಡು ತೆಗಿತಾ ಇದ್ದಾನೆ.
ಕ್ಷಮಿಸಿ ಮಾವ, ಅದು ನನಗೆ ತಲೆ ನೋವ್ತಾ ಇತ್ತು. ಕಾಫಿ ಕೊಡ್ಸು ಅಂತ ಕೇಶವನ್ ಕೇಳಿದೆ.
ಗಿರ್ಜಾ, ನಾನ್ ಮನೆಯವ್ರ ಹತ್ರ ಮಾತಾಡ್ತಾ ಇದ್ದೀನಿ, ಮೂರನೇವರು ಮೂಗ್ ತೂರ್ಸೋದ್ ಬೇಡ ಅಂತ ಹೇಳು.
ನಾನೇ ಹೇಳೋಣ ಅಂತಿದ್ದೆ, ಮರ್ತೋದೆ ಅಪ್ಪ.
ಏನು ಮರ್ತೋಯ್ತಾ? ಎಷ್ಟು ಸಲೀಸಾಗಿ ಹೇಳ್ತಾ ಇದೆಯೋ ಇನ್ನೂರು ರೂಪಾಯಿ ಖರ್ಚು ಮಾಡಿ ಮರ್ತೋಯ್ತು ಅಂತ. ಚಿಕ್ಕ ವಯಸ್ಸಿಂದ ನೀವು ಕೇಳಿದ್ದೆಲ್ಲ ಕೊಡ್ಸಿದ್ರೆ ನಾನ್ ನಿಮ್ ದೃಷ್ಟಿಲಿ ಒಳ್ಳೆಯವನಾಗ್ತಿದ್ದೆ. ಆದ್ರೆ ಈ ನಂದಗೋಕುಲ ಕಟ್ಟಕ್ ಆಗ್ತಾ ಇರ್ಲಿಲ್ಲ. ನೀನು ಅಷ್ಟೇ, ನಿನ್ನ ಹೆಂಡತಿ ಅದ್ ಕೇಳಿದ್ಲು ಇದ್ ಕೇಳಿದ್ಲು ಅಂತ ಎಲ್ಲ ತೆಕ್ಕೊಟ್ರೆ ಅವಳ ದೃಷ್ಟಿಲಿ ಒಳ್ಳೆಯವನಾಗ್ತೀಯಾ, ಆದ್ರೆ ಮುಂದಿನ ಜೀವನಕ್ಕೆ ಏನು ಉಳ್ದಿರೋದಿಲ್ಲ. ದುಡಿಯೋ ಒಂದೊಂದು ರೂಪಾಯಿಗೂ ಬೆಲೆ ಇದೆ ಕೇಶವ, ಬೇಕಾ ಬಿಟ್ಟು ಖರ್ಚು ಮಾಡೋದಲ್ಲ. ಅಷ್ಟಕ್ಕೂ ನೀವು ಊಟಕ್ಕೆ ಹೋಗಿಲ್ವಲ್ಲ? ಇನ್ನೂರು ರೂಪಾಯಿ ಏನು ಖರ್ಚಾಯ್ತು? ನಿನ್ನೆ ಕೇಳ್ತಾ ಇರೋದು ಕಣೋ, ಹೇಳು. ಸುಮ್ಮನೆ ನಿಂತಿರೋದು ನೋಡು. ತಗೋ ರಕ್ಷಾ, ದುಡ್ಡನ್ನ ಒಳಗಡೆ ಇಡು.